AKASHVANI. ರೂಪಕ ಭೂಕೈಲಾಸ ಮಹಾಬಳೇಶ್ವರನ ಗೋಕರ್ಣ. ರಚನೆ ಚಂದ್ರಕಲಾ ಬಾಂದೇಕರ್. ಪ್ರಸ್ತುತಿ ಡಾಕ್ಟರ್ ಬಸು ಬೇವಿನಗಿಡದ್ ಮತ್ತು ಎಚ್.ಬಿ. ರಾಮಡಗಿ. ಕೇಳಿ ಭೂಕೈಲಾಸ ಮಹಾಬಳೇಶ್ವರನ ಗೋಕರ್ಣ.
ಉತ್ತರ ಕನ್ನಡ ಜಿಲ್ಲೆ ಕುಮಟಾ ತಾಲೂಕಿನ ಗೋಕರ್ಣ ಅಲೌಕಿಕ ಲೋಕದ ದರ್ಶನ ಮಾಡಿಸುವುದರ ಜೊತೆಗೆ ಶಿವನ ಸ್ವರೂಪದ ಕುರುಹಾಗಿ ಕೈಲಾಸವನ್ನು ನಿರ್ಮಿಸಿ ಇಟ್ಟಿದೆ. ನಿಸರ್ಗದ ಮಡಿಲಲ್ಲಿ ಅಡಗಿ ಗಂಗಾವಳಿಯಾಗಿ ಹರಿದು ಮಹಾಬಳೇಶ್ವರನನ್ನು ಸೇರುವ ಚೈತನ್ಯ ಒಂದು ರೀತಿಯಲ್ಲಿ ಈ ನೆಲವನ್ನು ಭೂಕೈಲಾಸವಾಗಿ ಮಾರ್ಪಡಿಸಿದೆ. ಶಿವನು ಇರುವ ತಾಣವಾಗಿ ಗೋಕರ್ಣ ಲಕ್ಷಾಂತರ ಜನರನ್ನು ಸೆಳೆಯುವ ಹಿಂದೆ ನಾಗರಿಕತೆಯ ನಂಬಿಕೆಗಳಿವೆ. ದಶಕಂಠ ರಾವಣನ ಕೈಗೆ ಸಿಕ್ಕ ಶಿವನ ಆತ್ಮಲಿಂಗ ದುರ್ಬಳಕೆ ಆಗಬಾರದೆಂದು ನಿಯತಿ ತತ್ವದನುಸಾರ ಶಿವನ ಪುತ್ರ ಗಣಪತಿ ಅದನ್ನು ನೆಲದ ಮೇಲೆ ಸ್ಥಾಪಿಸುವ ಕತೆಗಳಿವೆ. ನಿಯತಿಯರ್ ಆರ್ ಮೀರದರ್ಪರ್ ಎನ್ನುವ ಮಾತಿದೆ. ಸೃಷ್ಟಿ ಮನುಷ್ಯ ಕಲ್ಯಾಣಕ್ಕಾಗಿ ತನ್ನ ತಾನೇ ವಿಧಿಬದ್ಧಗೊಳಿಸಿಕೊಳ್ಳುತ್ತದೆ ಎನ್ನುವುದು ಅಂತಹದರಲ್ಲಿ ಒಂದು. ಗೋಕರ್ಣ ಮಹಾಬಳೇಶ್ವರ ನೆಲೆಸಿರುವ ಭೂ ಕೈಲಾಸವೆಂಬ ಪ್ರತೀತಿಯನ್ನು ಪಡೆದಿದೆ.
ಭಕ್ತವತ್ಸಲ ಭಾರ ನಿತ್ಯ ನಿರ್ಮಲ ತೋರ ನಿನ್ನ ರೂಪವ.
ವರಕವಿ ದ ರಾ ಬೇಂದ್ರೆಯವರು ತಮ್ಮ ಸಣ್ಣ ಸೋಮವಾರ ಪದ್ಯದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣಕ್ಕೂ ಧಾರವಾಡದ ಸೋಮೇಶ್ವರ ಶಿವನ ದೇವಸ್ಥಾನಕ್ಕೂ ಮೈತ್ರಿ ಸ್ಥಾಪಿಸುವ ಬಗೆ ಅಸಾಧಾರಣವಾದುದು. ಸೋಮೇಶ್ವರನ ಹತ್ತಿರ ಹುಟ್ಟುವ ಶಾಲ್ಮಲಾ ನದಿ ಸಣ್ಣ ತೊರೆ ಇದ್ದದ್ದು ಗುಪ್ತಗಾಮಿನಿಯಾಗಿ ಹರಿಯುತ್ತಾ ಅಗಲವಾಗಿ ಆಳವಾಗಿ ಗಂಗಾವಳಿಯಾಗಿ ಗೋಕರ್ಣ ಸೇರಲು ಧಾವಿಸುತ್ತಿರುವುದನ್ನು ಹೇಳುತ್ತಾ ಸೋಮೇಶ್ವರ ಮತ್ತು ಮಹಾಬಳೇಶ್ವರ ಚೈತನ್ಯದ ನೆಲೆಗಳೆಂದು ಬೇಂದ್ರೆ ಸೂಚಿಸುತ್ತಾರೆ. ಶಾಲ್ಮಲಿ ಸಣ್ಣ ಬಾಲಿ, ಕಿವಿಯಲ್ಲಿ ತಾಳೆ ವಾಲಿ, ಗರಿಗರಿ ಬನದಾಗ ಅಡಗಿ ಗಂಗಾ ಹೊಳೆಯಾಗಿ ಸಾಗರ ಬಿದ್ದು ಸಾಗರಕ್ಕಾಗಿ ಹೊರಟಾಳ ಗೋಕರ್ಣ ಕಡಿಗಿ. ಮನುಷ್ಯರ ಎದೆಗಳಲ್ಲಿ ದೀಪಗಳು ಉರಿಯುತ್ತಿರಲಿ ಎಂಬುದು ಶಿವರಾತ್ರಿಯ ಸಂಕೇತವಾಗಿದೆ.
ಶಂಭೋ ಶಂಕರ ಹರ ಹರ ಮಹಾದೇವ.
ಶಂಕರ ಗಿರಿಜಾಭವ ನಮೋ ನಮಃ, ನಮೋ ನಮಃ.
ತಿದ್ದುವ ಶಿವ ಇಲ್ಲದಿದ್ದರೆ ಜಗತ್ತು ಹಗಲು ಕಾಣದೇ ಇದ್ದೀತು, ಇದ್ದದ್ದು ಮಾತ್ರ ಇದ್ದೀತು, ಹೊಸತು ಬರದೇ ಇದ್ದೀತು ಎನ್ನುವಲ್ಲಿ ಸೃಷ್ಟಿ ಸ್ವರೂಪನಾದ ಶಿವ ಲೋಕಕ್ಕೆ ಕಲ್ಯಾಣ ತರುವುದನ್ನು, ಕಾರುಣ್ಯ ಸೂಸುವುದನ್ನು ಕಾಣಬಹುದು. ಇರುಳು ಕಳೆದು ಬೆಳ್ಳಿ ಬೆಳಕು ಮೂಡಬಹುದು. ಶಿವನ ಉಪಾಸನೆಯಲ್ಲಿ ಆತ್ಮ ಶುದ್ಧಿಯಾಗಬಹುದು. ರಜತಗಿರಿಯಲ್ಲಿ ಮಾತ್ರ ಶಿವ ನೆಲೆಸಬೇಕೆಂಬುದಿಲ್ಲ, ಆತ ಈ ಇಳೆಯಲ್ಲಿಯೂ ಕಾಣಬಲ್ಲ.
ಶಿವನೊಲಿದರೆ ಭಯವಿಲ್ಲ, ಶಿವ ಮುನಿದರೆ ಬದುಕಿಲ್ಲ. ಶಿವನಲ್ಲದೆ ಹರನಲ್ಲದೆ ಗತಿಯಾರೂ ನಮಗಿಲ್ಲ. ಜಟೆಯಲ್ಲೇ ಕಟ್ಟಿದ ನದಿಯ ತಲೆಯಲ್ಲಿ ಮುಡಿದ ಶಶಿಯ, ಜಟೆಯಲ್ಲೇ ಕಟ್ಟಿದ ನದಿಯ ತಲೆಯಲ್ಲಿ ಮುಡಿದ ಶಶಿಯ, ಕಣ್ಣೊಳಗೆ ಉರಿವ ಬೆಂಕಿಯ ಮುಚ್ಚಿಟ್ಟುಕೊಂಡು ನಗುವ ನಮ್ಮ ಶಿವನ ಕಂಡೆಯ. ಅಮ್ಮಮ್ಮ ಅವನ ಮಹಿಮೆಯನ್ನು ನೀನು ಬಲ್ಲೆಯ.
ರೂಢಿಗತ ಪರಂಪರೆಯಂತೆ ರಥಸಪ್ತಮಿಯ ದಿನವಾದ ಗೋಕರ್ಣದ ಶ್ರೀ ಮಹಾಬಳೇಶ್ವರ ದೇವಾಲಯದ ಮಹಾರಥಕ್ಕೆ ಪೂಜೆ ಸಲ್ಲಿಸಲಾಯಿತು. ಗಣಪತಿ ಪೂಜೆ ಸಲ್ಲಿಸುವ ಮೂಲಕ ಅದನ್ನು ಸಾಂಗ ಮಾಡಲಾಯಿತು. ಪುರೋಹಿತರು, ಹಾಲಕ್ಕಿ, ಖಾರ್ವಿ, ಗಾಬಿತ ಮುಂತಾದ ಸಮುದಾಯಗಳ ಮುಖಂಡರು ಹಾಗೂ ಊರ ನಾಗರಿಕರು ಉಪಸ್ಥಿತರಿದ್ದರು. ತೇರು ಕಟ್ಟುವ ಕೆಲಸಕ್ಕೆ ನೆರೆದಿದ್ದ ಜನಸಮೂಹ ಕೈಜೋಡಿಸಿತು. ಶಿವರಾತ್ರಿಯ ಸಂದರ್ಭದಲ್ಲಿ ಮಹಾರಥೋತ್ಸವಕ್ಕೆ ಗೋಕರ್ಣ ಸಿದ್ಧಗೊಳ್ಳುವುದನ್ನು ನೋಡಬೇಕು. ಮಯೂರ ಯಂತ್ರೋತ್ಸವ, ಪುಷ್ಪ ರಥೋತ್ಸವ, ಭೂತಬಲಿ, ಜಲಯಾನೋತ್ಸವ, ದೀಪೋತ್ಸವ ಮುಂತಾದ ಸಂಭ್ರಮಗಳು ಶಿವರಾತ್ರಿಯ ಸಂದರ್ಭದಲ್ಲಿ ಗೋಕರ್ಣದಲ್ಲಿ ನಡೆಯುತ್ತವೆ.
ಗೋಕರ್ಣ ಕೈಲಾಸ, ಕನ್ನಡ ನಾಡಿನ ಕರಾವಳಿ, ಕನ್ನಡ ದೇವಿಯ ಪ್ರಭಾವಳಿ.
ಗೋಕರ್ಣದ ಮಹಾಬಳೇಶ್ವರ ದೇವಸ್ಥಾನದ ಅರ್ಚಕರು ಈ ಶ್ರದ್ಧಾ ಕೇಂದ್ರದ ಹಿಂದಿನ ಕತೆಗಳನ್ನು, ಶಿವರಾತ್ರಿಯ ಮಹತ್ವವನ್ನು, ಆ ಸಂದರ್ಭದ ಪೂಜೆಗಳನ್ನು ಆಕಾಶವಾಣಿಗಾಗಿ ವಿವರಿಸಿದರು.
ಈಗ ನಮ್ಮ ಜೊತೆಯಲ್ಲಿ GK Hegde ಅವರು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಇಲ್ಲಿ ಎಂತೆಂಥ ಪೂಜೆ ನಡೆಯುತ್ತೆ?
ಶ್ರೀ ಕ್ಷೇತ್ರ ಗೋಕರ್ಣ ಪುರಾತನ ಕಾಲದಿಂದನೂ ಕೂಡ ಪ್ರಸಿದ್ಧವಾದಂತಹ ಕ್ಷೇತ್ರ. ಶ್ರೀ ಮಹಾಬಲೇಶ್ವರ ದೇವಾಲಯ ಶ್ರದ್ಧಾ ಕೇಂದ್ರ. ದೂರ ದೂರಗಳಿಂದ ಕೂಡ ಭಜಕರು ಇಲ್ಲಿ ಬಂದು ತಮ್ಮ ಪ್ರಾರ್ಥನೆಯನ್ನು ಮಹಾಬಲೇಶ್ವರನಲ್ಲಿ ನಿವೇದಿಸಿಕೊಂಡು ಪರಿಹಾರವನ್ನು ಪಡೆದುಕೊಳ್ಳುವಂತಹದ್ದನ್ನು ನಾವಿಲ್ಲಿ ಕಾಣುತ್ತೇವೆ. ಪುರಾಣ ಕಾಲದಲ್ಲಿ ಕಥೆಯ ಪ್ರಕಾರ ರಾವಣ ಈಶ್ವರನ ಆತ್ಮಲಿಂಗವನ್ನು ಘನಘೋರ ತಪಸ್ಸನ್ನು ಆಚರಿಸಿ ಪಡೆಯುತ್ತಾನೆ. ಹಾಗೆ ಪಡೆದಂತಹ ಆತ್ಮಲಿಂಗ ಆತನ ತಾಯಿಗೆ ಪೂಜಿಸೋಕ್ಕೋಸ್ಕರ ತೆಗೆದುಕೊಡ್ತೇನೆ ಅಂಥೇಳಿ ಒಂದು ಭಾವನೆ ಒಂದು. ಆದರೆ ಆತ್ಮಲಿಂಗ ರಾವಣನಂಥ ಒಬ್ಬ ಕೈಯಲ್ಲಿದ್ದರೆ ಈ ಜಗತ್ತಿನ ವ್ಯವಸ್ಥೆಯನ್ನು ಹಾಳು ಮಾಡಬಹುದು ಎಂಬ ಹೆದರಿಕೆಯಿಂದ ದೇವತೆಗಳೆಲ್ಲ ಮಹಾಗಣಪತಿಯನ್ನು ಪ್ರಾರ್ಥಿಸ್ತಾರೆ. ಮಹಾಗಣಪತಿ ಓರ್ವ ಗೋಪಾಲಕ ಒಟುವಿನ ವೇಷದಿಂದ ಇಲ್ಲಿ ಬಂದು ರಾವಣನಿಂದ ಆತ್ಮಲಿಂಗವನ್ನು ತೆಗೆದುಕೊಂಡು ಇಲ್ಲಿಯೇ ಅದನ್ನು ಇಡುತ್ತಾನೆ. ಹಾಗೆ ಇಟ್ಟಂಥ ಆತ್ಮಲಿಂಗ ಇಲ್ಲಿಯೇ ಪ್ರತಿಷ್ಠಾಪಿತವಾಗ್ತದೆ. ರಾವಣ ಇದನ್ನು ಕೀಳಲಿಕ್ಕೆ ಪ್ರಯತ್ನ ಪಟ್ಟರೆ ಕೀಳಲಿಕ್ಕಾಗೋದಿಲ್ಲ. ಆದರೆ ಅದರ ಸಂಗಡ ಇದ್ದಂತಹ ಒಂದು ಪೆಟ್ಟಿಗೆ, ಒಂದು ದಾರ, ಒಂದು ಬಟ್ಟೆ ಇವುಗಳನ್ನು ದೂರಕ್ಕೆ ಎಸೆಯುತ್ತಾನೆ. ಅವೇ ಮುರುಡೇಶ್ವರ, ಗುಣವಂತೇಶ್ವರ ಮತ್ತು ಸಜ್ಜೇಶ್ವರ ಆಗಿವೆ. ಮೂಲ ಲಿಂಗ ಇಲ್ಲಿಯೇ ಸುರಕ್ಷಿತವಾಗಿದ್ದು ಭಕ್ತ ಜನರ ಕೋರಿಕೆಯನ್ನು ಈಡೇರಿಸ್ತದೆ. ಶ್ರೀ ದೇವಾಲಯದಲ್ಲಿ ರಾತ್ರಿಯ ಉತ್ಸವ ನಡೀತಾ ಇರೋದನ್ನು, ಉತ್ಸವದ ವಾಲಗ ಇದನ್ನು ನೀವು ಕೇಳಬಹುದು. ಪ್ರತಿದಿನವೂ ಕೂಡ 3 ಸಾರಿ ಪೂಜೆ ನಡೀತದೆ. ಮೊದಲನೇದು ಉದ್ಯಾನ ಬಲಿ, ಎರಡನೇದು ಮಾಧ್ಯಾಹ್ನ ಬಲಿ, ಸಾಯಂಕಾಲ ಉತ್ಸವ. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಸುಗಮವಾಗಿ ನಡೆದುಕೊಂಡು ಬರ್ತಾ ಇದೆ. 10 ಹಲವಾರು ಜನೋಪಯೋಗಿ ಕಾರ್ಯಗಳು ಮತ್ತು ಧಾರ್ಮಿಕ ಆಚರಣೆಗಳನ್ನೆಲ್ಲ ತರಲಾಗಿದೆ. ಎಷ್ಟೋ ಬಿಟ್ಟು ಹೋದಂತಹ ಉತ್ಸವಗಳನ್ನು ಕೂಡ ಪುನಃ ಆಚರಣೆಯಲ್ಲಿ ತರ್ತಾ ಇದ್ದೇವೆ. ದಿನವೂ 2 ಹೊತ್ತು ಮಧ್ಯಾಹ್ನ ಮತ್ತು ಸಾಯಂಕಾಲ ಭಕ್ತ ಜನರಿಗೆ ಊಟದ ವ್ಯವಸ್ಥೆ, ಪ್ರಸಾದ ಭೋಜನದ ವ್ಯವಸ್ಥೆಯನ್ನು ಅಮೃತಾನ್ನ ಎಂಬುದಾಗಿ ಮಾಡ್ತಾ ಇದ್ದೇವೆ. ಸಾವಿರಾರು ಜನ ಭಕ್ತರು ಊಟ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ದೇವಸ್ಥಾನದ ವತಿಯಿಂದ ಶುಚಿತ್ವವನ್ನು ಕಾಪಾಡಿಕೊಳ್ಳು ಬರುವಲ್ಲಿ ಮತ್ತು ಒಂದು ನಿಯಮಿತವಾದಂತಹ ವ್ಯವಸ್ಥೆಯನ್ನು ಕಾಪಾಡಿಕೊಂಡು ಬರುವುದರಲ್ಲಿ ಆಡಳಿತ ಕ್ರಮವನ್ನು ರೂಪಿಸಿ ಆ ಕ್ರಮಗಳ ಕಾರಣದಿಂದಾಗಿ ISO certificate ಅನ್ನು ಕೂಡ ದೇವಸ್ಥಾನದ ಆಡಳಿತಕ್ಕೆ ನೀಡಲಾಗಿದೆ. ಜನರಿಗೆ ಬಂದಂತಹ ಭಕ್ತರುಗಳಿಗೆ ಏನೂ ತೊಂದರೆ ಆಗಬಾರದು, ಅವರಿಗೆ ಹಿಂಸೆ ಆಗಬಾರದು, ಆ ರೀತಿಯಾದಂತಹ ಆಡಳಿತ ವ್ಯವಸ್ಥೆಯನ್ನು ರೂಪಿಸಲಾಗಿದ್ದು, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ತಮಿಳುನಾಡು, ಕೇರಳ, ಕರ್ನಾಟಕವಷ್ಟೇ ಏಕೆ ಈ ಎಲ್ಲ ಕಡೆಗಳಿಂದಲೂ ಕೂಡ ಭಕ್ತರು ಬಂದು ಖುಷಿ ಪಡ್ತಾ ಇದ್ದಾರೆ. ಇದೊಂದು ಹೆಮ್ಮೆ ಪಡಬೇಕಾದಂತಹ ವಿಚಾರ. ಶಿವರಾತ್ರಿ ಬಹಳ ಜನ ಬರ್ತಾರೆ. ಹಗಲು ರಾತ್ರಿ ಪೂಜೆ ನಡೀತಾ ಇರ್ತದೆ. ಶಿವರಾತ್ರಿ ಮಹೋತ್ಸವ ಅಂದರೆ ಇಲ್ಲಿ 9 ದಿನಗಳ ದೈವಿಕೋತ್ಸವ. ಈ ದೈವಿಕೋತ್ಸವವನ್ನು ಸಾಂಸ್ಕೃತಿಕ ಉತ್ಸವವನ್ನಾಗಿಯೂ ಕೂಡ ಮಾಡಬೇಕೆಂಬುದು ಪರಮ ಪೂಜ್ಯರ ಆಶಯ.
ಚಂದ್ರಚೂಡ ಮದನಾಂತಕ ಶೂಲಪಾಣೆ.
ಸ್ಥಾಣೋ ಗಿರೀಶ ಗಿರಿಜೇಶ ಮಹೇಶ ಶಂಭೋ ಹೇ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳೇ ಭೂತಾಧಿಪ ಪ್ರಮಥನಾಥ ಗಿರೀಶ ಚಾಪ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ.
ತಮ್ಮ ಹೆಸರೇನು, ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ?
ನಮ್ಮ ಹೆಸರು ನಾರಾಯಣ್ ಜೋಶಿ ಅಂತ ಹೆಸರು. ಗೋಕರ್ಣ ಜಾತ್ರೆ ಅಂದ್ರೆ mahashivratri ಅಂತ ಮಾಡ್ತಾರೆ. ಆ ಜಾತ್ರೆ ದಿವಸ ಎಲ್ಲರೂ ಉಪವಾಸವಿದ್ದು ಶಿವನ ದರ್ಶನ ಮಾಡಿ, ಆತ್ಮಲಿಂಗಕ್ಕೆ ದರ್ಶನ ಮಾಡಿ ಪೂಜೆ ಮಾಡಿದ್ರೆ ಎಲ್ಲ ಕುಟುಂಬದಲ್ಲಿ, ಗ್ರಹದಲ್ಲಿ ಎಲ್ಲ ದೋಷಗಳು ನಿವಾರಣೆ ಆಗತ್ತೆ. ಮನಸ್ಸಿಗೆ ಮತ್ತು ಮನಸ್ಸಿನಲ್ಲಿ, ಕುಟುಂಬದಲ್ಲಿ ಏನೇನೋ ಗ್ರಹ ದೋಷಗಳು, ನಾಗದೋಷಗಳು, ಪಿತೃಶಾಪಗಳು ಎಲ್ಲ ದೋಷಗಳು ನಿವಾರಣೆ ಮಾಡಿ ಆ ಶಿವರಾತ್ರಿ ಪೂಜೆ ಅದು ವಿಶೇಷ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವ ಅರ್ಪಣಂ. ಎಲ್ಲ ಶಿವಕ್ಷೇತ್ರಕ್ಕೆ ಗೋಕರ್ಣ ಸಾರಹೋಮ. ಶಿವರಾತ್ರಿಯಲ್ಲಿ ಬೆಳಗಿಂದ ಸಂಧ್ಯಾಕಾಲ ತನಕ ಯಾತ್ರಿಕ ದರ್ಶನ ಇದೆ. ಸಾಯಂಕಾಲ ಬೆಳ್ಳಿ ರಥೋತ್ಸವ ಮಾಡ್ತಾರೆ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇರ್ತದೆ. ಗೋಕರ್ಣ ಮಹಾಬಲೇಶ್ವರ ಅತ್ಯಂತ ಪವಿತ್ರವಾದ ಕ್ಷೇತ್ರ, ಸಿದ್ಧಿ ಕ್ಷೇತ್ರ, ಅದರಲ್ಲೂ ಗೋವಿನ ಕ್ಷೇತ್ರ ಹೌದು, ಅತ್ಯಂತ ಪುಣ್ಯಕ್ಷೇತ್ರ. ಮತ್ತು ಎಲ್ಲ ಶಿವಕ್ಷೇತ್ರಕ್ಕೆ ಗೋಕರ್ಣ ಸಾರಹೋಮ. ರಾಮೇಶ್ವರ ತೀರ್ಥ ಸ್ನಾನಕ್ಕೆ ಮಹತ್ವವಾದ ಕ್ಷೇತ್ರ, ಶಾರೀರಿಕ ದಂಡನೆ ಪ್ರಾಯಶ್ಚಿತ್ತ ಕ್ಷೇತ್ರ. ಕಾಶಿ ಶಾರೀರಿಕ ಮುಕ್ತಿ ಕ್ಷೇತ್ರ, ಪಿಂಡ ಪ್ರದಾನಕ್ಕೆ ಮಹತ್ವವಾದ ಕ್ಷೇತ್ರ. ಅದರಲ್ಲೂ ಗೋಕರ್ಣ ಕ್ಷೇತ್ರ ಸಾರಹೋಮ ಇರುವುದರಿಂದ ಮತ್ತೆ ಪ್ರಥಮತಃ ದೇವತಾ ಸೃಷ್ಟಿ ಇಲ್ಲಿಂದ ಪ್ರಾರಂಭ ಆಗಿ ಉತ್ತರ ಪರ್ಯಂತವಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರಾದಿಗಳ ಅವತಾರವೆತ್ತಿದ್ದಾರೆ ಅಂತ ಹೇಳ್ತಾರೆ. ಗೋಕರ್ಣ ದೇವತಾ ಸೃಷ್ಟಿ, ದ್ವಾದಶನಾಮ ಜ್ಯೋತಿರ್ಲಿಂಗ ಮನುಷ್ಯ ಸೃಷ್ಟಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಪರಳಿ ವೈದ್ಯನಾಥ ರಾವಣ ಪ್ರತಿಷ್ಠಾಪನೆ ಮಾಡಿರೋದು, ಜಿಷ್ಣೇಶ್ವರ ವಿಕ್ರಮಾದಿತ್ಯ ಪ್ರತಿಷ್ಠಾಪನೆ ಮಾಡಿರೋದು, ಅಹಿಲ್ಯಾದೇವಿ ಕಾಶಿ ಪ್ರತಿಷ್ಠಾಪನೆ ಮಾಡಿದೆ, ರಾಮೇಶ್ವರ ಶ್ರೀರಾಮಚಂದ್ರ ಪ್ರತಿಷ್ಠಾಪನೆ ಮಾಡಿರೋದು, ಗೌತಮಿ ನಾಸಿಕ ತ್ರಿಯಂಬಕೇಶ ಪ್ರತಿಷ್ಠಾಪನೆ ಮಾಡೋದು, ಹೀಗೆಲ್ಲ ಮನುಷ್ಯ ಸೃಷ್ಟಿ ಆಯಿತು. ಗೋಕರ್ಣ ಹಾಗಲ್ಲ, ಸಾಕ್ಷಾತ್ ಮಹಾಗಣಪತಿಯನ್ನೇ ಮನುಷ್ಯ ರೂಪದಲ್ಲಿ ಗೋವುಗಳನ್ನ ಮುಂದೆ ಮಾಡಿಕೊಂಡು ದನ ಕಾಯ್ತರು ಹುಡುಗನ ವೇಷದಲ್ಲಿ ಬಂದು ಆ ಲಿಂಗವನ್ನ ರಾವಣ ಕಲಿಸಿಕೊಂಡು ರಾವಣ ಕೈಯಿಂದಲೇ ಪ್ರತಿಷ್ಠಾಪನೆ ಮಾಡಿರುವಂತಹ ಲಿಂಗ ಭೂಕೈಲಾಸ ಅಂತ ಹೆಸರು. ಕೈಲಾಸ ಗೋಕರ್ಣ ವೈಕುಂಠಾಧಿಪತಿ ತಿರುಪತಿ.
ಇಲ್ಲಿ ಲಿಂಗ ನೋಡ್ಲಿಕ್ಕೆ ಅಲ್ಲಿ ಹೋಗಿ ಬಗ್ಗಿ ನೋಡಿದಾಗ ಒಂದು ಅಡಿಕೆ ಬೆಟ್ಟದಷ್ಟೇ ಇದೆ.
ಅಂದ್ರೆ ರಾವಣ ಲಿಂಗ ಕೀಳಬೇಕಾದ್ರೆ ಲಿಂಗದ ಶಕ್ತಿಯನ್ನ ಕುಗ್ಗಿಸ್ಬಿಟ್ಟಿದ್ದಾನೆ. ಮುರುಡೇಶ್ವರ, ಧಾರೇಶ್ವರ, ಗುಣವಂತೇಶ್ವರ, ಸಜ್ಜೇಶ್ವರ ಅಂತೇಳಿ ಗೋಕರ್ಣ ಆತ್ಮಲಿಂಗದ ಕೆಲವು ಆಯಾ ಭಾಗಗಳನ್ನು ಒಗೆದಿದ್ದಾನೆ. ಮೂಲ ಲಿಂಗವನ್ನ ಕೀಳಲಿಕ್ಕೆ ಪ್ರಯತ್ನ ಮಾಡಿದಾಗ ಈಶ್ವರ ತನ್ನ ಕಿರುಬೆಳ್ಳಿಟ್ಕೊಳ್ಳೆ ಯಥಾಸ್ಥಿತಿ ವಿರೋಧ ಲಿಂಗ ಕೀಳಲಿಕ್ಕಾಗಲಿಲ್ಲ. ಹಾಗಾಗಿ ಗೋಕರ್ಣ ಮಹಾಬಲೇಶ್ವರ ಅಂತ ಹೆಸರು. ರಾವಣ ಲಿಂಗ ಕೀಳಬೇಕ, ಲಿಂಗದ ಶಕ್ತಿಯನ್ನ ಪುನಃ ಶಕ್ತಿ ತುಂಬಬೇಕು. ಆ ಸಮಯದಲ್ಲಿ ಗರುಡ ಪಕ್ಷಿ ದಂಡಕ್ಕೆ ಹೋಗಿ ತಪಸ್ಸನ್ನಾಚರಿಸಿ ಅಲ್ಲಿಂದ ತಂದು ಸಾಲಿಗ್ರಾಮ ಪೀಠವನ್ನು ಲಿಂಗದ ಮೇಲೆ ವಶಿಷ್ಠ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿದ ಕೂಡಲೇ ಶಿವನಿಗೆ ಹೆಚ್ಚು ಶಕ್ತಿ ಬಂತು. ಹಾಗಾಗಿ ಶಿವಾಯ ವಿಷ್ಣು ರೂಪಾಯ ವಿಷ್ಣುವೇ ಶಂಕರಾತ್ಮನೇ. ಒಳಗಡೆ ಶಿವ ಇದ್ದಾನೆ, ಹೊರಗಡೆ ವಿಷ್ಣು ಇದ್ದಾನೆ, ಒಳಗಡೆ ಆತ್ಮ ಇದೆ, ಹೊರಗಡೆ ಪರಮಾತ್ಮ ಇದೆ. ಆ ಸಾಲಿಗ್ರಾಮ ಪೀಠ ಮಧ್ಯಭಾಗದಲ್ಲಿ ಹಸುವಿನ ಕಿವಿ ಆಕೃತಿ ಹೊಂಡೆ ಇರೋದ್ರಿಂದ ಗೋಕರ್ಣ. ಅದರ ಒಳಗಡೆ ಲಿಂಗದ ತುದಿ ಭಾಗ ಅಷ್ಟೇ ದರ್ಶನ ಆಗುತ್ತೆ, ಬಾಕಿ ಎಲ್ಲ ಇರುವುದು ಪೀಠ ತಳಭಾಗದಲ್ಲಿದೆ. ಪ್ರತಿ ಅಷ್ಟಬಂದಾಗಿ 12 ವರ್ಷ ನಂತರ 60 ವರ್ಷ ಮೇಲ್ಗಡೆ ಹಾಕಿರುವಂಥ ಸಾಲಿಗ್ರಾಮ ಪೀಠವನ್ನು ಎತ್ತಿದಾಗ ನಮ್ಮ ಅಷ್ಟು ಎತ್ತರ ಲಿಂಗ ದರ್ಶನ ಆಗತ್ತೆ.
ಭವ ವೇದ ಸಾರ ಸದಾ ನಿರ್ವಿಕಾರ, ಭವ ವೇದ ಸಾರ ಸದಾ ನಿರ್ವಿಕಾರ, ನಮೋ ಲೋಕಪಾಲ ನಮೋ ನಾಗಲೋಲ, ನಮೋ ಪಾರ್ವತಿ ವಲ್ಲಭ ನೀಲಕಂಠ, ನಮೋ ಭೂತನಾಥ ನಮೋ ದೇವದೇವ, ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ.
ಗೋಕರ್ಣದ ಮಹಾಬಲೇಶ್ವರ ದೇವಸ್ಥಾನದಲ್ಲಿ, ತಾಮ್ರಗೌರಿ ದೇವಸ್ಥಾನದಲ್ಲಿ ಅರ್ಚಕರ ಮನೆತನದ ಈ ಲೇಖಕರಾಗಿರುವ ಪ್ರಭಾಕರ್ ತಾಮ್ರಗೌರಿ ಅವರು ಈಗ ಈ ತಾಮ್ರಗೌರಿ ದೇವಸ್ಥಾನದ ಇದರ ವೈಶಿಷ್ಟ್ಯತೆ ಮತ್ತು ಇದು ಯಾವ ರೀತಿ ಪೂಜೆ ಸಲ್ತದೆ ಇದರ ಬಗ್ಗೆ ಕೆಲವು ಮಾಹಿತಿಗಳನ್ನು ಕೊಡ್ತಾರೆ.
ಆಕ್ಚುಲಿ ಇದು ಮೂಲವಾಗಿ ಇದು ಪಾರ್ವತಿ ದೇವಸ್ಥಾನ ಅಂತೇಳಿ ಈಶ್ವರನ ಹೆಂಡತಿ ಇದು. ಗೋಕರ್ಣದಲ್ಲಿ ವಿಶೇಷವಾಗಿ ಗಣಪತಿ, ಮಹಾಬಲೇಶ್ವರ, ಪಾರ್ವತಿ. ಗೋಕರ್ಣ ಮತ್ತು ಕಾಶಿಯನ್ನು ಪಾರ್ವತಿ ತೂಕ ಮಾಡ್ತಾ ಇರುವಂತದ್ದು ವಿಶೇಷ ಅಂತಂದ್ರೆ ಗೋಕರ್ಣದಲ್ಲಿ ಆತ್ಮಿಕ ಪ್ರತಿಷ್ಠೆ ಆದ ನಂತರದಲ್ಲಿ ಗಣಪತಿ ಕೂಡ ವಾಸ ಮಾಡಿಬಿಟ್ಟ ಇಲ್ಲಿ. ನಂತರಲ್ಲಿ ಪಾರ್ವತಿಗೆ ಸಮಸ್ಯೆ ಬರ್ತದೆ. ಯಾಕೆಂತಂದ್ರೆ ಗೋಕರ್ಣ ಮತ್ತು ಕಾಶಿ ಎರಡು ಪುಣ್ಯಕ್ಷೇತ್ರ ಇದೆ. ಎರಡು ಪುಣ್ಯಕ್ಷೇತ್ರಗಳಲ್ಲಿ ಎರಡು ಕಡೆ ಈಶ್ವರ ಇದ್ದಾನೆ, ತಾನು ಎಲ್ಲೂ ವಾಸ ಮಾಡಬೇಕು ಅಂತ ಹೇಳಿ ಪಾರ್ವತಿಗೆ ಸಮಸ್ಯೆ ಬಂದಾಗ ವಿಷ್ಣು ಹೇಳ್ತಾನೆ ಪಾರ್ವತಿ ಹತ್ರ, ಗೋಕರ್ಣ ಮತ್ತು ಕಾಶಿಯನ್ನ ತಕಡಿ ಹಿಡಿದು ತೂಕ ಮಾಡು ಅಂತೇಳಿ. ಎಲ್ಲಿ ಪುಣ್ಯಾಂಶ ಜಾಸ್ತಿ ಬರುತ್ತೋ, ಎಲ್ಲಿ ಶ್ರೇಷ್ಠ ಇದೆ ಅಲ್ಲಿ ವಾಸ ಮಾಡು ಅಂತೇಳಿ. ಅದೇ ಪ್ರಕಾರ ಗೋಕರ್ಣ ಮತ್ತು ಕಾಶಿನ ಪಾರ್ವತಿ ತಕಡಿ ಹಿಡಿದು ತೂಕ ಮಾಡ್ತಾ ಇರೋದೆ. ತೂಕ ಮಾಡಿದಾಗ ಗೋಕರ್ಣದಲ್ಲಿ ಮಹಾಬಲೇಶ್ವರ, ಕಾಶಿಯಲ್ಲಿ ವಿಶ್ವನಾಥ ಎರಡು ಸರಿ ಸಮಾನವಾಯಿತು ತೂಕದಲ್ಲಿ. ಕಾಶಿಲಿ ಗಂಗಾ ನದಿ ಇದೆ, ಸರಿ ಸಮಾನವಾಗಿ ಇಲ್ಲಿ ಕೋಟಿ ತೀರ್ಥ ಅಥವಾ ಕೋಟಿ ಗಂಗಾ ಅಂತ ಹೇಳ್ತಾರೆ, ಎರಡು ಸರಿಯಾಯಿತು ತೂಕದಲ್ಲಿ. ಇನ್ನು ನದಿ ತೀರ್ಥಗಳು ಎಲ್ಲೇ ಹುಟ್ಟು ಬೆಳೆದರೂ ಕೂಡ ಅದು ಸೇರುವಂತ ಸಮುದ್ರಕ್ಕೆ, ಸಾಗರಕ್ಕೆ. ಸಮುದ್ರಕ್ಕಿಂತ ದೊಡ್ಡ ಸಾಗರ ಬೇರೆ ಯಾವುದೂ ಇಲ್ಲ. ಹಾಗಾಗಿ ಗೋಕರ್ಣದಲ್ಲಿ ಪಶ್ಚಿಮ ದಿಕ್ಕಲ್ಲಿ ಅರಬ್ಬಿ ಸಮುದ್ರ ಇರೋದ್ರಿಂದ, ಕಾಶಿಲಿ ಸಮುದ್ರ ಇರಲ್ಲದೆ ಇರೋದ್ರಿಂದ ಕಾಶಿಗಿಂತ ಗೋಕರ್ಣ ಪುಣ್ಯಾಂಶದಲ್ಲಿ ಒಂದು ಗುಂಜಿ ಪ್ರಮಾಣಷ್ಟು ಶ್ರೇಷ್ಠವಾಗಿದೆ, ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಪಾರ್ವತಿ ಇಲ್ಲಿ ವಾಸ ಮಾಡಿದ್ದಾಳೆ ಅಂತ ಹೇಳಿ ಒಂದು ಕಥೆ ಇದು. ಇದು ದಕ್ಷಿಣ ಕಾಶಿ, ಕಾಶಿನ ಉತ್ತರ ಕಾಶಿ ಅಂತ ಹೇಳ್ತಾರೆ. ಹಾಗಾಗಿ ಈಶ್ವರ ಮತ್ತು ಪಾರ್ವತಿ ಸಂವಾದಾಗಿ ಜಗಳಾಗಿ ಪೂರ್ವ ಪಶ್ಚಿಮ ಅಪೋಸಿಟ್ ಆಗಿ ನಿಂತ್ಕೊಂಡಿರುವಂತಹ ಸನ್ನಿವೇಶ ಇದು. ಈ ಪ್ರಕಾರವಾಗಿ ಮತ್ತೆ ಯಾವ ದೇವಸ್ಥಾನವೂ ಇಲ್ಲ. ಯಾವ ಕಡೆ ಹೋದ್ರೂ ಎಲ್ಲ ಪೂರ್ವ ದಿಕ್ಕಲ್ಲೇ ಇರುವಂತದ್ದೇ. ಇದು ಪೂರ್ವ ಮತ್ತು ಪಶ್ಚಿಮ ಎರಡು ಅಪೋಸಿಟ್ ಆಗಿದೆ. ಇದು ವಿಶೇಷ. ಇದು ಸಿದ್ಧಿಕ್ಷೇತ್ರ ಅಂತ ಹೇಳ್ತಾರೆ ಮತ್ತು ಮುಕ್ತಿ ಕ್ಷೇತ್ರ ಎರಡು ಹೇಳ್ತಾರೆ.
ಇದಕ್ಕೆ ಇನ್ನೊಂದು ಹೆಸರು ತಾಮ್ರಗೌರಿ ಅಂತೇಳಿ. ತಾಮ್ರಗೌರಿ ಅಂತಂದ್ರೆ ದಕ್ಷ ಪ್ರಜಾಪತಿ ಯಾಗ ಮಾಡಿದಾಗ ಅಗ್ನಿ ಪ್ರವೇಶ ಮಾಡೋ ಸಾಯ್ತಾಳಲ್ಲ ಪಾರ್ವತಿ, ನಂತರದಲ್ಲಿ ಪಾರ್ವತಿ ಪುನಃ ಎರಡನೇ ಜನ್ಮದ ಹಿಮಾಲಯದಲ್ಲಿ ತಾಮ್ರಾಚಲ ಪರ್ವತ ಅಂತಿದೆ. ಆ ತಾಮ್ರಾಚಲ ಪರ್ವತದಲ್ಲಿ ಈಶ್ವರನ ಕುರಿತು ತಪಸ್ಸನ್ನ ಮಾಡಿ ಗೋಕರ್ಣಕ್ಕೆ ಎರಡು ರೂಪದಲ್ಲಿ ಬರ್ತಾಳೆ. ಒಂದು ನದಿ ರೂಪವಾಗಿ, ಇನ್ನೊಂದು ಸ್ತ್ರೀ ರೂಪದಲ್ಲಿ. ಆ ಸ್ತ್ರೀ ರೂಪದಿಂದ ಬಂದಂತ ಪಾರ್ವತಿಗೆ ತಾಮ್ರಗೌರಿ ಅಂತ ಹೆಸರು. ನದಿ ರೂಪ ಬರುವಂತದ್ದು ಅದಕ್ಕೆ ತಾಮ್ರಪರ್ಣಿ ಅಥವಾ ತಾಮ್ರಗಂಗಾ ಅಂತ ಹೇಳ್ತಾರೆ. ಅದು ಎದುರುಗಡೆಗೆ ಇಲ್ಲಿ ತೀರ್ಥ ಇದೆ ತಾಮ್ರಪರ್ಣಿ ಅಂತ ಹೇಳಿ, ಅದು ಒಂದು ನದಿ ರೂಪ ಬಂದಿರುವಂತದ್ದು. ಇನ್ನೊಂದು ತಾಮ್ರಗೌರಿ ಅಂತ ಹೇಳಿ. ಆಗ ಪಾರ್ವತಿ ಮತ್ತು ತಾಮ್ರಗೌರಿ ಎರಡು ಹೆಸರು ಇದೆ ಇದಕ್ಕೆ. ಈ ನದಿ ರೂಪ ಬಂದಂತ ತಾಮ್ರಪರ್ಣಿ ತೀರ್ಥದಲ್ಲಿ ಈ ಸತ್ನಂತರದಲ್ಲಿ ಚಿತಾಭಸ್ಮಯನ್ನು ತಕೊಂಡ್ಬರ್ತಾರೆ. ಇದು ದಕ್ಷಿಣ ಕಾಶಿ ಮುಕ್ತ ಕ್ಷೇತ್ರ ಆಗಿರೋದ್ರಿಂದ ಯಾರೇ ಗೋಕರ್ಣಕ್ಕೆ ತಕೊಂಡ್ಬಂದ್ರು ಕೂಡ ಆ ಚಿತಾಭಸ್ಮನ ಈ ತಾಮ್ರಪರ್ಣಿ ಆ ನದಿಯೊಳಗೆ ಹಾಕ್ತಾರೆ. ಕಾಶಿಲಿ, ಪ್ರಯಾಗದಲ್ಲಿ ಎಲ್ಲಾ ಕಡೆ ಪವಿತ್ರ ನದಿಗಳಲ್ಲಿ ಪವಿತ್ರ ಕ್ಷೇತ್ರಗಳು ಹೋಗಿ ಹಾಕ್ತಾರಲ್ಲ, ಅದೇ ರೀತಿ ಗೋಕರ್ಣಕ್ಕೆ ಯಾರೇ ಬಂದ್ರು ಕೂಡ ಈ ತಾಮ್ರಪರ್ಣಿ ಅಥವಾ ಈ ತಾಮ್ರಗಂಗಾ ತೀರ್ಥದಲ್ಲಿ ಅಸ್ಥಿಯನ್ನು ವಿಸರ್ಜನೆ ಮಾಡ್ತಾರೆ. ಅಸ್ಥಿಯನ್ನು ವಿಸರ್ಜನೆ ಮಾಡಿದಾಗ ಆ ಜಾಗದಲ್ಲಿ ಮೆಲ್ಟಿಂಗ್ ಪವರ್ ಇದೆ, ಆ ಜಾಗದಲ್ಲಿ ಮೆಲ್ಟ್ ಆಗುತ್ತೆ. ಅದು ಆ ಜಾಗ ಬಿಟ್ಟು ಬೇರೆ ಕಡೆ ಹಾಕಿದ್ರೆ ಮೆಲ್ಟ್ ಆಗೋದಿಲ್ಲ. ಅದು ಆ ಜಾಗದ ಮಹತ್ವ ಅದು. ಹಾಗಾದ್ರೆ ತಾಮ್ರಪರ್ಣಿ, ತಾಮ್ರಗಂಗಾ, ಇದು ಪಾರ್ವತಿ ತಾಮ್ರಗೌರಿ ಅಂತ ಹೇಳುವಂಥದ್ದು ಈ ಸ್ಥಳದ, ಈ ದೇವಸ್ಥಾನದ ಒಂದು ವಿಶೇಷವಾದಂತ ಒಂದು ಸ್ಥಳ ಮಹಿಮೆ ಇದು.
ಶಿವನು ಬಂದ ಕೈಲಾಸದಿಂದ, ಮನೆಗೆ ಬಂದ ಅಮ್ಮ ಎಂದ, ಪ್ರೇಮದಿ ನನ್ನ ನೋಡಿದ ಕಂದ, ಪ್ರೇಮದಿ ನನ್ನ ನೋಡಿದ ಕಂದ, ಬಾಳಲ್ಲಿ ನಾ ಕಾಣದಾನಂದ ತಂದ, ಶಿವನು ಬಂದ ಕೈಲಾಸದಿಂದ, ಮನೆಗೆ ಬಂದ ಅಮ್ಮ ಎಂದ.
ನಾಡಿನ ಪ್ರಸಿದ್ಧ ಲೇಖಕರಾದ ಶ್ರೀಧರ್ ಬಳಗಾರ್ ಈಗ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ತಾರೆ.
ಈ ಪುರಾಣ ಆಧುನಿಕತೆಯನ್ನು ಎಲ್ಲೋ ಒಂದು ಕಡೆಗೆ ಹಾಸುಹೊಕ್ಕಾಗಿ ಅದು ನಮ್ಮ ಎದುರಿಗೆ ದಿನನಿತ್ಯ ಅದು ಕಾಣ್ತಾ ಬಿಚ್ಕೊಳ್ತಾ ಹೋಗ್ತದೆ. ತೇರು ಅನ್ನೋದು ದೇವರ ಶರೀರ ಅಂತ, ಮಹಾಬಲೇಶ್ವರ ದೇವರಿದೆಯಲ್ಲ, ಅವನ ಶರೀರನೇ ಹಾಗಿದೆ, ಹೊರಗಡೆ ಬಂದು ನಿಂತ್ಕೊಂಡಿದೆ ಅನ್ನೋದು. ಜೊತೆಗೆ ಈ ತೇರು ಕಟ್ಟುವ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದು ಇಡೀ ಗೋಕರ್ಣದ ಎಲ್ಲ ಜಾತಿ ಧರ್ಮ ವರ್ಗದ ಒಂದು ಸಮುದಾಯದವರು ಅದನ್ನು ಒಟ್ಟಾಗಿ ಕಟ್ತಾರೆ ತೇರನ್ನು. ಈಗ 3-4 ಸಲ ತೇರನ್ನ ಬಿಚ್ಚಿ ಅದನ್ನು ಕಳಚಿ ಮತ್ತು ಕಟ್ಟುವಂತ ಕೆಲಸ ನಡೀತದೆ ಮಹಾಶಿವರಾತ್ರಿಯೂ ದಿವಸ. ಹಾಗೆ ಅನೇಕ ಉತ್ಸವಗೋಸ್ಕರವಾಗಿ ಮಾಡ್ತಾರೆ. ಎಲ್ಲ ವರ್ಗದ ಜನರು ಅದರ ಕಳಶವನ್ನು ಕಟ್ಟೋರು, ಅದಕ್ಕೆ ಎಣ್ಣೆಯನ್ನು ಹಚ್ಚೋರು, ಅದರ ಗಾಲಿಯನ್ನು ದುರಸ್ತಿ ಮಾಡೋರು, ಅದರ ಮಂಟಪವನ್ನು ಕಟ್ಟೋರು, ಹೀಗೆ ಅನೇಕ ರೀತಿಯಾದಂಥ ಕೆಲಸಗಳನ್ನು ಭಾವೈಕ್ಯತೆ ಒಂದು ರೂಪಕವಾಗಿ ನನಗೆ ಆ ದೇವರ ಶರೀರ ಕಾಣಿಸ್ತದೆ. ಈ ಶರೀರ ಹೊರಗಡೆನ ತೇರು ರೂಪದಲ್ಲಿ ಇದೆ ಮಹಾಬಲೇಶ್ವರಂದು. ಅವನು ನಿಜವಾದಂಥ ಆತ್ಮಲಿಂಗ ಅಂತ ಕರಿತೀವಲ್ಲ, ಅದು ಎಲ್ಲಿದೆ ಅಂತ ಮೊದಲ ಬಾರಿಗೆ ನಾನು ಹೋಗಿ ನೋಡಿದಾಗ ಆ ಗರ್ಭಗುಡಿಯಲ್ಲಿ ಬರೀ ಶೂನ್ಯ ಕಂಡುಬಿಡ್ತು. ಈಗಲೂ ಕೂಡ ಹೊರಗಡೆಗೆ ನಿಂತು ನೋಡಿದರೆ ಅಥವಾ ಒಳಗಡೆ ಹೋದರೂ ಕೂಡ ಅಲ್ಲಿ ಅರ್ಚಕರು ಇದೇ ದೇವರು ದೇವರು ಅಂತಂದರೆ ನಿಮಗೆ ಯಾವ ಒಂದು ಪ್ರತಿಮೆ ಆಗಲಿ ದೇವರ ರೂಪವಾಗಲಿ ಕಾಣೋದಿಲ್ಲ, ಅದೊಂದು ಶೂನ್ಯ ಅಂತ. ಹೀಗೆ ಹೊರಗೆ ಶರೀರ ಇದೆ, ಒಳಗಡೆಗೆ ದೇವರು ಅನ್ನುವಂಥದ್ದು ನಿಜವಾದ ಅರ್ಥದಲ್ಲಿ ನಾವು ನೋಡಿದಾಗ ಅದು ಶೂನ್ಯ ಕಾಣಿಸ್ತದೆ. ಮತ್ತೆ ಅದಕ್ಕಿಂತ ಬಹಳ ಇಂಟ್ರೆಸ್ಟಿಂಗ್ ಅಂತ ನನಗೆ ಕಾಣೋದು, ಒಳಗಡೆಗೆ ಪಾಣಿಪೀಠದ ಒಳಗೆ ನೀವೇ ನಿಮ್ಮ ಬೆರಳಿಟ್ಟು ಅದನ್ನು ಮುಟ್ಟಬೇಕು. ಆ ಮುಟ್ಟಿದಾಗ ನಿಜವಾಗಿ ದೇವರ ಒಂದು ಅನುಭವವಾಗಿ ನಿಮ್ಮ ಗಮನಕ್ಕೆ ಬರ್ತದೆ. ಅದರ ಜೊತೆಗೆ ನೀವು ಗಣಪತಿ ನೋಡಿ, ನೀವು ಅಲ್ಲಿ ವಿನಾಯಕ ಇದೆಯಲ್ಲ ಪಕ್ಕದಲ್ಲಿ, ಎರಡು ಕೈಯ ವಿನಾಯಕ.
ಹೌದೌದು ಹೌದೌದು.
ಅದಕ್ಕಿಂತ ಅಲ್ಲಿ ಅರ್ಚಕರು ಆ ಗೋಕರ್ಣ ಕಥೆಯನ್ನು ಹೇಳಬೇಕಾದ್ರೆ ಆ ಹಿಂದ್ಗಡೆಗೆ ಆ ನೆತ್ತಿಯ ಮೇಲೆ ಒಂದಷ್ಟು ಗುದ್ದಿದ ಒಂದು ಇದು ಕಾಣುತ್ತೆ.
ಇದೆ ಇದೆ ಇದೆ.
ಅವರು ನಿಜವಾದ ಕಥೆಯನ್ನು ಹೇಳ್ತಾರೆ, ಇದು ರಾವಣನೇ ಸ್ವತಃ ಗುದ್ದಿದ್ದಕ್ಕಾಗಿ ಅವನ ತಲೆಯ ಮೇಲೆ ಒಂದು ಪೊಳ್ಳು ಬಿದ್ದಿದೆ ಅನ್ನುವಂಥದ್ದು. ಅದನ್ನು ಮುಟ್ಟಿದಾಗ ನಿಮಗೆ ಪುರಾಣ ಕಾಲದಲ್ಲಿ ಎಂದೋ ಸಂಭವಿಸಿ ಹೋದಂಥ ಒಂದು ಘಟನೆ ಆ ಕ್ಷಣದಲ್ಲಿ ನಿಮ್ಮ ಬೆರಳಿನ ತುದಿಗೆ ಒಂದು ಅನುಭವವಾಗಿ ದಕ್ತದೆಯಲ್ಲ, ಇದಕ್ಕೆ ನಾನು ಒಂದು ದೈನಿಕ ವಾಸ್ತವಿಕತೆ ಅಂತ ಅನ್ನೋದು. ಹಾಗಾಗಿ ನನಗೆ ಗೋಕರ್ಣನ ಕತೆಗಳನ್ನು ಬಿಟ್ಟು, ಅದರ ಪುರಾಣವನ್ನು ಬಿಟ್ಟು ಆ ಊರನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನೀವು ಗೋಕರ್ಣಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕತೆಗಳನ್ನು ತೆಗೆದುಬಿಡಿ, ಗೋಕರ್ಣ ಅನ್ನುವಂಥದ್ದು ಇರೋದೇ ಇಲ್ಲ ಅದು. ಹಾಗಾಗಿ ಕತೆಗಳ ನಡುವೆ ಹುಟ್ಟಿದಂಥ ಒಂದು ಅದ್ಭುತವಾದಂಥ ಊರು ಅದು. ಹಾಗಾಗಿ ಅಲ್ಲಿ ಪ್ರತಿಯೊಂದು ಬೀದಿಯಾಗಲಿ, ಓಣಿಗೆ ಮತ್ತು ಆ ಕೋಟಿ ತೀರ್ಥಕ್ಕೆ, ಅಲ್ಲಿರುವಂಥ ಸಣ್ಣ ಪುಟ್ಟ ಗುಡಿಗಳಿಗೆ, ಮಂಟಪಗಳಿಗೆ, ಅಲ್ಲಿಯ ಗುಡ್ಡಗಳಿಗೆ, ರಾಮದೇವರ ಗುಡ್ಡ ಅಂತ ಕರೀತಾರಲ್ಲ, ಅದೇ ರೀತಿಯಲ್ಲಿ ಸಮುದ್ರಕ್ಕೆ, ಅಲ್ಲೆಲ್ಲ ಅದಕ್ಕೆ ಒಂದು ಕತೆ ಇದೆ. ಬಹಳ ಮುಖ್ಯವಾದಂಥ ಕತೆ ಅಂತಂದರೆ ಈಶ್ವರ ದೇವರಿಗೆ ಅಥವಾ ಮಹಾಬಲೇಶ್ವರ ದೇವರಿಗೆ ಸಂಬಂಧಪಟ್ಟಂಥದ್ದು.
ಹ್ಮ್.
ನಾವು ಮಹಾಬಲೇಶ್ವರ ದೇವರನ್ನು ಬಹಳ ದೊಡ್ಡದಂಥ ಈಗ ಸೃಷ್ಟಿ ಸ್ಥಿತಿ ಲಯ ಅನ್ನೋ ರೀತಿಯಲ್ಲಿ ಪುರಾಣದ ಒಂದು ಪ್ರತಿಮೆಯಾಗಿ ಅವನು ವಿಶ್ವಾತ್ಮಕವಾದಂಥ ದೇವತೆ ಅಂತಂದರೂ ಕೂಡ, ಗೋಕರ್ಣದ ವಿಶೇಷ ಅಂತಂತಂದರೆ ಅವನನ್ನು ಒಂದು ಸ್ಥಳೀಯ ಗೃಹಸ್ಥನಾಗಿ ಮಾಡಿಕೊಂಡದ್ದು.
ಓಹೋ ಹೋ.
ಸ್ಥಳೀಯ ಗೃಹಸ್ಥ ಎಷ್ಟು ಮಟ್ಟಿಗೆ ಅಂತಂದರೆ ಪ್ರತಿ ವರ್ಷ ಮಹಾಬಲೇಶ್ವರನನ್ನು ಕರ್ಕೊಂಡು ಹೋಗ್ತಾರೆ. ಗೃಹಸ್ಥ ಯಾಕೆ ಅಂತ ಹೇಳ್ತಾ ಇದ್ದಾನೆ ಅಂತಂದರೆ ಅವನಿಗೊಂದು ಕೌಟುಂಬಿಕ ಪರಿವಾರ ಇದೆ. ಅವನ ಪಾರ್ವತಿ ದೇವಿ, ತಾಮ್ರಗೌರಿ ಅಂತ ಹೇಳ್ತಾರೆ, ಈ ಕಡೆ ಗಣೇಶ ಇದ್ದಾನೆ.
ಹೌದು ಹೌದು ತಾವು.
ಹೀಗೆ ಒಂದು ಪರಿವಾರದಿಂದ ಅವನಲ್ಲಿ ಸಂಸಾರಸ್ಥನಾಗಿ ಒಬ್ಬ ಸ್ಥಳೀಯ ಮನುಷ್ಯನಾಗಿ ದೇವರಾದರೂ ಕೂಡ ಅಲ್ಲಿ ವಾಸವಾಗಿದ್ದಾನೆ ಅವನು. ಅವನು ಮಾಡಿದ ದಂಧೆ ಏನಂತಂದರೆ ಭಾಳ ತಮಾಷೆ ಅಂತಂದರೆ, ಅವನು ಶಿಷ್ಟ ದೇವತೆ, ಅದು ಮೇಲ್ವರ್ಗದ ದೇವತೆಯಾಗಿ ಪೂಜೆ ಮಾಡ್ಕೊಳ್ಳೋಂಥ ಈ ದೇವತೆ. ಅವನು ಹೋಗಿ ಅಲ್ಲಿ ಅಂಬಿಗರ ಗಂಗೆಯನ್ನು ಈಗಾಗಲೇ ಒಬ್ಬಳು ಹೆಂಡತಿ ಇದ್ರೂ ಕೂಡ ಅವಳನ್ನು ಪ್ರೀತಿಸಿ ಮದುವೆ ಆಗ್ತಾನೆ ಅವನು.
ಓ ಓಹೋ ಹೋ ಹೋ ಹೋ.
ಅದಕ್ಕೆ ಗಂಗಾ ವಿವಾಹ ಅಂತ ಕತೆ ಇದೆ. ಕರಾವಳಿಯಲ್ಲಿ ಗಂಗಾ ಲಗ್ನ ಅಂತ ಒಂದು ಇದೆ. ಈ ಈಶ್ವರ ಗೋಕರ್ಣಕ್ಕೆ ಬಂದ ನಂತರ ಅಲ್ಲಿ ಬಂಕಿಕೊಳ್ಳು ಅಂತಿದೆ ಊರು, ಒಂದು 3-4 ಕಿಲೋಮೀಟರ್ ಆಚೆಗೆ.
ಹ್ಮ್. ಸೂರಮ್ಯ ಕುಂಡಿಗೆ ಕೆಲಸ ಮಾಡ್ತಾರೆ.
ಹಾಂ, ಅಲ್ಲಿ ರಾತ್ರೋರಾತ್ರಿ ಹೋಗಿ ಗಂಗೆಯನ್ನು ಒರೆಸಿ ಪ್ರೇಮ ವಿವಾಹವನ್ನು ಆಗಿ ಅವ್ರನ್ನ ಕರ್ಕೊಂಡು ಬರ್ತಾನೆ ಪಾರ್ವತಿ ಗೊತ್ತಿಲ್ಲದೇನೆ.
ಹಾ ಹಾ
ಮತ್ತು ಅದಕ್ಕೆ ಒಂದು ಈ ಭೂಮಿಗೆ ಸಂಬಂಧಪಟ್ಟಂಥ ಕಥೆನೂ ಹೌದು. ಯಾಕೆಂತಂದರೆ ಅವನು ಹೋಗಿ ಒಂದು ಕಡೆಗೆ ಉಳ್ಕೊಂಡು ಒಂದು ಮನೆಯಲ್ಲಿ ಅಲ್ಲಿರುವಂಥ ಬೇಸಾಯ, ಭತ್ತ ಈ ರೀತಿಯಾದಂಥ ಸಂಬಂಧಪಟ್ಟಂಥ ಅನೇಕ ಸಂಗತಿಗಳಿಗೆ ಅವನಲ್ಲಿ ಹಾಜರಿದ್ದು ಅದನ್ನು ಸಹಿತ ನೋಡಿಕೊಂಡು ಬರುವಂಥದ್ದು ಈ ರೀತಿಯಾದಂಥ ಫರ್ಟಿಲಿಟಿ ಕಲ್ಟಿಗೂ ಕೂಡ ಸಂಬಂಧಪಟ್ಟಂಥ ಇದು.
ಶಿವನೊಲಿಯದೆ ನಿನಗೆ ಮುಕ್ತಿಯಿಲ್ಲ, ಶಿವಭಕ್ತನಾಗುವುದು ಸುಲಭವಲ್ಲ.
ಶಿವನೊಲಿಯದೆ ನಿನಗೆ ಮುಕ್ತಿಯಿಲ್ಲ, ಶಿವಭಕ್ತನಾಗುವುದು ಸುಲಭವಲ್ಲ, ನಮ್ಮ ಶಿವನೊಲಿಯದೆ ನಿನಗೆ ಮುಕ್ತಿಯಿಲ್ಲ.
ಆಸೆಯ ಮನದಿಂದ ಕಿತ್ತೊಗೆಯಬೇಕು, ದೋಷವೆನ್ನುವುದನ್ನು ನೀ ಮರೆಯಬೇಕು. ಕಾಮಕ್ರೋಧಗಳೆಂಬ ವೈರಿಗಳ ಸಂಹರಿಸಿ ಪ್ರೇಮದ ಸಾಮ್ರಾಜ್ಯ ನೀ ಗೆಲ್ಲಬೇಕು.
ಶಿವನುಲಿಯದೆ ನಿನಗೆ ಮುಕ್ತಿಯಿಲ್ಲ, ಶಿವಭಕ್ತನಾಗುವುದು ಸುಲಭವಲ್ಲ, ನಮ್ಮ ಶಿವನುಲಿಯದೆ ನಿನಗೆ ಮುಕ್ತಿಯಿಲ್ಲ.
ಈಗ ಶ್ರೀಮತಿ ರಾಮಪ್ರಸಾದ್ ಅವರು ಇದ್ದಾರೆ. ಎಲ್ಲಿಂದ ಬಂದಿರಿ ಮೇಡಮ್?
ನಾವಿಲ್ಲಿ ಗೋಕರ್ಣದವರು.
ನೀವು ದೇವಸ್ಥಾನಕ್ಕೆ ದಿನಾನು ಬರ್ತೀರಾ?
ಹೌದು, ದಿನ ಬರ್ತೇವೆ.
ಯಾಕೆ ಬರ್ತೀರಿ?
ದೇವರ ಸ್ಮರಣೆ ಮಾಡ್ಕೊಂಡು ಒಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಲಿಕ್ಕೆ. ನಮ್ಮ ಮನೇಲಿ ನಮ್ಮ ಹುಡುಗ ಒಂದು ಎರಡು ಹೊತ್ತು ಪೂಜೆಗೆ ಬರ್ತಾನೆ, ನಾ ಸಂಜೆ ಒಂದು ಸಲ ಬಂದು ಹೋಗ್ತೇನೆ. ಈಗ ಒಂದ್ಸಲ ದೇವಸ್ಥಾನಕ್ಕೆ ಬರ್ತೇವೆ, ಮೇಲೆ ಕೈ ಮುಗಿತೇವೆ, ಹೋಗ್ಬಿಡ್ತೇವೆ.
ನೀವು ಕೈ ಮುಗಿದ್ರಿಂದ ದೇವಸ್ಥಾನಕ್ಕೆ, ದೇವರ ಸನ್ನಿಧಿಯಲ್ಲಿ ಬರೋದ್ರಿಂದ ನೆಮ್ಮದಿ ಸಿಕ್ಕಿದೆಯಾ?
ನೆಮ್ಮದಿ ಸಿಗತ್ತೆ. ಯಾವಾಗ ಈಶ್ವರನ ದರ್ಶನ ಮಾಡಿ ಅವ್ರು ಸ್ಮರಣೆ ಮಾಡಿದ್ರೆ ನಮಗೆ ನೆಮ್ಮದಿ ಇರುತ್ತೆ ಯಾವಾಗಲೂ.
ಮಧುರಾ ಭಾಗವತ್ ಅವರು, ನಿಮ್ದು ಯಾವೂರು?
ನಮ್ಮದು ಬೆಂಗಳೂರು ಆಯ್ತು ಅಮ್ಮನ ಮನೆ, ಇಲ್ಲಿ ಅತ್ತೆ ಮನೆ ಹೊನ್ನಾವರ.
ಗೋಕರ್ಣಕ್ಕೆ ಯಾಕೆ ಬಂದಿರಿ?
ನಮ್ಮ ಯಜಮಾನ್ರು ಇಲ್ಲಿ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾರೆ, ಮಹಾಬಲೇಶ್ವರನ ದೇವಸ್ಥಾನದಲ್ಲಿ, ಅದರಿಂದ ಬಂದಿದ್ದೀವಿ. ಆದರೆ ಈ ಅಪ್ಪನ ನಂಬ್ಕೊಂಡವ್ರು ಯಾವತ್ತೂ ಯಾರಿಗೂ ಕೆಟ್ಟದಂತೂ ಆಗಿಲ್ಲ, ಒಳ್ಳೆ ಥರದಿಂದ ಕೈ ಹಿಡ್ದು ಕಾಪಾಡಿದ್ದಾರೆ. ಎಂಥ ಕಷ್ಟ ಬಂದ್ರೂ ಆ ಅಪ್ಪನ ದಯದಿಂದ ಹೆಂಗೆಂಗೋ ಸಾಗಿಸ್ಕೊಂಡು ಹೋಗುತ್ತೆ. ಇದು ಭೂ ಕೈಲಾಸ ಅಂತ ಇದಕ್ಕೆ ಹೇಳ್ತಾರೆ, ಮಿನಿ ಕಾಶಿ ಅಂತ ಹೇಳ್ತಾರೆ. ಕಾಶಿಗೆ ಹೋದ್ರೂ ಗೋಕರ್ಣಕ್ಕೆ ಬಂದು ಪುಣ್ಯ ಮಾಡಬೇಕು ಅಂತ ಹೇಳ್ತಾರೆ. ಅದರಿಂದ ಇದು ತುಂಬಾ ಒಳ್ಳೆ ಕ್ಷೇತ್ರ. ಸಾವಿರಾರು ಜನ ಭಕ್ತಾದಿಗಳು ಕ್ಷೇತ್ರಕ್ಕೆ ಬಂದು ಹೋಗಿ ಅಯ್ಯಪ್ಪನ ಸೇವೆ ಮಾಡಿ ಎಲ್ಲ ಮಾಡ್ತಾರೆ. ಶಿವರಾತ್ರಿಲಿ ಸುಮಾರು ಲಕ್ಷಾಂತರ ಜನ ಆಗ್ತಾರೆ. ಮಹಾಶಿವರಾತ್ರಿಲಿ 9 ದಿನನೂ ತುಂಬಾ ಚೆನ್ನಾಗಿ ರಥೋತ್ಸವ ಅದು ಇದು ಪ್ರತಿಯೊಂದು ಆಗುತ್ತೆ. ಕಡೆ ದಿನ ಮತ್ತೆ ತೇರೆಳೆಯೋದು, ರಥೋತ್ಸವ ಎಲ್ಲ ಆಗ್ತದೆ. ತುಂಬಾ ಚೆನ್ನಾಗಿ ಆಗ್ತದೆ ಅಲ್ಲ. ಅಕ್ಕಪಕ್ಕ ಊರು, ಪ್ರತಿ ಮಹಾರಾಷ್ಟ್ರ, ಪ್ರತಿ ಒಂದು ಊರಿಂದನೂ ಬರ್ತಾರೆ ಈ ಸನ್ನಿಧಿಗೆ.
ಶಿವ ಕೈಲಾಸದ ಅಧಿಪತಿಯಾಗಿರುವಂತೆ ಸುಡುಗಾಡವನ್ನೂ ಕಾಯಬಲ್ಲವನೆಂಬುದರಲ್ಲಿ ಆತ ಜನಸಾಮಾನ್ಯರಲ್ಲಿ ಜನಸಾಮಾನ್ಯ ಎಂಬ ಧ್ವನಿ ಅಡಗಿದೆ. ಅವನು ಬೂದಿ ಬಳಿದುಕೊಂಡವನು, ಬಡವನಾಗಿರುವವನು, ತನ್ನ ಹೃದಯ ದಾಕ್ಷಾಯಣಿಗಾಗಿ ದಕ್ಷನನ್ನು ದಹಿಸಬಲ್ಲವನು. ಅವನು ಚಂದ್ರನನ್ನು ಧರಿಸಿದವನು, ಸರ್ಪವನ್ನು ಸುತ್ತಿಕೊಂಡವನು, ಗಂಗೆಯ ಭಾರವನ್ನು ಹೊತ್ತಿರುವವನು. ಚಂದ್ರ, ಸರ್ಪ, ಗಂಗೆ ಮುಂತಾದವುಗಳೆಲ್ಲ ಪ್ರಕೃತಿಯ ಭಾಗಗಳು. ಪ್ರಕೃತಿಯ ಜೊತೆ ಸಹಬಾಳ್ವೆ ಮಾಡಬೇಕು ಎನ್ನುವ ಸಂಕೇತವೂ ಅವನ ದಿರಿಸಿನಲ್ಲಿದೆ, ಅವನ ದೃಷ್ಟಿಯಲ್ಲಿದೆ. ಉಳ್ಳವರ ಕಡೆಗೆ ಶಿವನ ಲಕ್ಷ್ಯವಿಲ್ಲ, ಉಳ್ಳದಿರುವವರ ಕಡೆಗೇ ಅವನ ಹೃದಯ ಮಿಡಿಯುವುದು. ಭಕ್ತನ ಹೃದಯದ ದೇವಾಲಯದಲ್ಲಿ ಸದಾ ವಾಸವಾಗಿರುವ ಮಹಾಬಲೇಶ್ವರ ಮುಗುಳ್ನಗೆ, ಮಮತೆ, ಮಂದಹಾಸಗಳನ್ನು ಸದಾ ಧರಿಸಿಯೇ ಇರುವನು. ಸ್ವರ್ಗ ಧರೆಯಲ್ಲಿಯೇ ಇದೆ ಎಂದು ತೋರ್ಪಡಿಸುವನು.
ಇದುವರೆಗೆ ಭೂಕೈಲಾಸ ಮಹಾಬಳೇಶ್ವರನ ಗೋಕರ್ಣ ರೂಪಕ ಕೇಳುತ್ತಿದ್ದಿರಿ. ರಚನೆ ಚಂದ್ರಕಲಾ ಬಾಂದೇಕರ್, ನೆರವು ಸಂಧ್ಯಾ ಮಂಗೇಶ್ಕರ್. ಪ್ರಸ್ತುತಿ ಡಾಕ್ಟರ್ ಬಸು ಬೇವಿನಗಿಡದ್ ಮತ್ತು ಎಚ್.ಬಿ. ರಾಮಡಗಿ.